ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಜಾತಿ ಮತವನ್ನು ಮೀರಿ ಸರ್ವಜನಾಂಗದ ಏಳಿಗೆಗಾಗಿ ಹುಟ್ಟಿದ್ದೇ ವೀರಶೈವ ಧರ್ಮ, ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು. ಹದಿನೈದು ದಿನಗಳಲ್ಲಿ ನಗರಸಭೆಯ ಪೈಪ್ ಕಳ್ಳರ ಹೆಡೆಮುರಿ ಕಟ್ಟುವ ಬಗ್ಗೆ ಭರವಸೆ ನೀಡಿದ ಡಿವೈಎಸ್ಪಿ ಗಣೇಶ್ ಕೆಎಲ್. ಬಿ ಮತ್ತು ಇ ಖಾತಾ ನಿವಾರಣೆಗೆ ವಿಶೇಷ ಆದೇಶ ಹೊರಡಿಸಿದ ಸರ್ಕಾರ, ಶಾಸಕದ್ವಯರಿಗೆ ಅಭಿಮಾನಿಗಳ ಸುರಿಮಳೆ. ಬೈಕ್ ಸವಾರನಿಂದ ಲಂಚ ಪಡೆದು ಸಸ್ಪೆಂಡ್ ಆದ ಪೊಲೀಸ್ ಸಿಬ್ಬಂದಿ ಚಂದ್ರಶೇಖರ್. ಬಡ್ತಿಯೊಂದಿಗೆ ವರ್ಗಾವಣೆ ಹೊಂದಿದ ಸಿರ್ಸಿ ವೃತ್ತದ ಅಧೀಕ್ಷಕ ಅಭಿಯಂತರ ದೀಪಕ್ ಕಾಮತ್. ಬೆಂಗಳೆಯಲ್ಲಿ ವಿದ್ಯುತ್ ಕಳ್ಳಾಟ, ಹೆಸ್ಕಾಂ ಅಧಿಕಾರಿಗಳಿಗೆ ಗೆರಾವ್ ಹಾಕಿದ ಗ್ರಾಮಸ್ಥರು. ಎಪಿಎಂಸಿ ರಿಂಗ್ ರಸ್ತೆಯಲ್ಲಿ ವಿದ್ಯುತ್ ಕಂಬ ಮುರಿದು ಆಟೋ ರಿಕ್ಷಾದ ಮೇಲೆ ಬಿದ್ದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಸಹಕಾರಿ ಚುನಾವಣೆ ಅಕ್ರಮ ತನಿಖೆಗೆ ಸಚಿವರಿಗೆ ಒತ್ತಾಯಿಸಿರುವ ಸರಸ್ವತಿ ಎನ್ ರವಿ. ಮತ್ತು ನಗರಸಭೆ ಕೆಂಗ್ರಹೊಳೆ ಪೈಪ್ ಕಳ್ಳತನ ಖಂಡಿಸಿ ನಗರಸಭೆಗೆ ಮುತ್ತಿಗೆ ಹಾಕಿದ ಕಾಂಗ್ರೆಸ್ ಕಾರ್ಯಕರ್ತರು. ಜಾತಿ ಮತವನ್ನು ಮೀರಿ ಸರ್ವ ಸಮಾಜದ ಏಳಿಗೆಗಾಗಿ ಉದಯಿಸಿದ ಧರ್ಮ ಎಂದರೆ ಅದು ವೀರಶೈವ ಧರ್ಮ. ಈ ಧರ್ಮವು ನೀ ಏನಾದರೂ ಆಗು, ಮೊದಲು ಮಾನವನಾಗು ಎನ್ನುವ ಮಾನವ ಧರ್ಮ ಸಾರುತ್ತದೆ ಎಂದು ನವಲಗುಂದ ಶಿರಕೋಳ ಹಿರೇಮಠದ ಶಟಸ್ಥಳ ಬ್ರಹ್ಮ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ತಾಲೂಕು ಆಡಳಿತದಿಂದ ನಡೆಸಲಾಗಿದ್ದ ಶ್ರೀ ರೇಣುಕಾಜಿಯ ಜಯಂತಿಯನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದರು.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ರಾಜಕಾರಣಿಯಾಗು, ರಾಷ್ಟ್ರಪತಿಯಾಗು, ಕಲಿಗಾರ ವಿಜ್ಞಾನ ಏನಾದರೂ ನೀ ಬಯಸಿದಂತಾದ್ರು ಏನಾದರೂ ಸರಿಯೇ, ನೀ ಮೊದಲು ಮಾನವನಾಗು, ನೀ ಮೊದಲು ಮಾನವನಾಗು. ಅದಕ್ಕಾಗಿ ಇವೆಲ್ಲ ಧಾರ್ಮಿಕ ಸಂಸ್ಕಾರದ ಒಂದು ಅಗತ್ಯ. ನಾವೆಲ್ಲ ಆಕಾರ ಬಿಟ್ಟೇನದಲ್ಲ, ವಿಚಾರಕ್ಕೆ ಬಂದಾಗ ನಾವೆಲ್ಲ ಮನುಷ್ಯರಾಗ್ಲಿಕ್ಕೆ ಸಾಧ್ಯತೆ.
ಅದಕ್ಕಾಗಿ ಜಗದ್ಗುರು ರೇಣುಕ ಭಗವತ್ಪಾದರು ಸುಮಾರು ಆರು ಸಾವಿರ ವರ್ಷಗಳ ಹಿಂದೆ ಏನಂದ್ರ ಬಹಳ ಉತ್ತಮವಾಗಿರತಕ್ಕಂಥ ಒಂದು ಸಿದ್ಧಾಂತ ಹೇಳಿದ್ರು, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ. ವೀರಶೈವ ಧರ್ಮದ ಒಂದು ಸಂಸ್ಥಾಪನೆ ಆಗಬೇಕಾದ್ರೆ ಜಾತಿ ಮತ ಪಂಥ ಎಲ್ಲವನ್ನು ಮೀರಿ ಸರ್ವ ಜನಾಂಗದ ಹಿತವನ್ನೇ ಬಯಸಿ ಎಲ್ಲ ಜನಾಂಗದ ಕಲ್ಯಾಣವನ್ನೇ ಬಯಸ್ತಕ್ಕಂಥದ್ದು ಏನಂದ್ರೆ ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ವೀರಶೈವ ಧರ್ಮ. ಅದಕ್ಕಾಗಿ ರೇಣುಕರು ಹೇಳ್ತಾರೆ, ನ ವೀರಶೈವ ಸದೃಶಂ ಮತಮಸ್ತಿ ಜಗತ್ತ್ರಯ. ಜಗತ್ತಿನೊಳಗ ಭೂಲೋಕದಲ್ಲಿರ್ಬೋದು, ಆ ಪಾತಾಳ ಲೋಕದಲ್ಲಿರ್ಬೋದು, ಆ ನಂತರ ಎಲ್ಲ ಮೂರು ಲೋಕಗಳಲ್ಲಿಕ್ಕಿಂತಲೂ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಎಲ್ಲಾ ಸನಾತನ ಧರ್ಮಗಳಲ್ಲಿ ಅದು ಬಹಳ ವಿಶೇಷವಾಗಿರ್ತಕ್ಕಂಥ ಧರ್ಮ ಯಾವುದಾದ್ರೂ ಇರುವುದಾದ್ರೆ ನಮ್ಮ ವೀರಶೈವ ಧರ್ಮ ಅಂತ ತಿಳ್ಕೊಂಡು ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕು. ಅದು ಬಹಳ ನಮಗೆ ಯಾಕೆ ಬಹುತೇಕ ಭಾರತೀಯ ಸನಾತನ ಎಲ್ಲಾ ಧರ್ಮಗಳಲ್ಲಿ ಧಾರ್ಮಿಕವಾಗಿರ್ತಕ್ಕಂಥ ಸಂಸ್ಕಾರ, ಧಾರ್ಮಿಕವಾಗಿರ್ತಕ್ಕಂಥ ಸ್ವ ಒಂದು ಸಂಸ್ಕೃತಿ ಅದು ಇರುವುದಾದ್ರೆ ಕೇವಲ ಪುರುಷರಿಗೆ ಮಾತ್ರ ಸಾಧ್ಯ. ಎಲ್ಲ ಧರ್ಮದಲ್ಲಿ ಗಂಡಸರಿಗೆ ಮಾತ್ರ ಸಾಧ್ಯ. ಆ ನಮ್ಮ ವೀರಶೈವ ಧರ್ಮದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ನಮ್ಮಷ್ಟೇ ಇರೋದಿಲ್ಲ, ನಮ್ಮ ತಾಯಂದರಿಗೆ ಇರೋದಿಲ್ಲ. ಅದು ನೀಡಿರುವುದು ಯಾರು ಅಂತ ನಮ್ಮ ಜಗದ್ಗುರು ಪಂಚಾಚಾರ್ಯರು, ಜಗದ್ಗುರು ರೇಣುಕರು. ನಮ್ಮ ಹಾಗೆ.
ಶಿರಸಿ ನಗರಸಭೆಯ ಬಹುಲಕ್ಷ ಮೌಲ್ಯದ ಕೆಂಗ್ರೆಹೊಳೆ ಪೈಪ್ಲೈನ್ ಕಳ್ಳತನದ ಪ್ರಕರಣಕ್ಕೆ ಸಂಬಂಧಿಸಿ ನಗರಸಭೆಯ ಕಾಂಗ್ರೆಸ್ ಪಕ್ಷದ ಸದಸ್ಯರು ಹಾಗೂ ಪಕ್ಷದ ಕಾರ್ಯಕರ್ತರು ಗ್ರಾಮೀಣ ಠಾಣೆಗೆ ತೆರಳಿ ಡಿವಾಯಸ್ಪಿ ಗಣೇಶ್ ಕೆಎಲ್ ಹಾಗೂ ಪಿಎಸ್ಐ ಸಂತೋಷ್ ಕುಮಾರ್ ಇವರೊಂದಿಗೆ ಮಹತ್ವದ ಚರ್ಚೆ ನಡೆಸಿದರು.
ಬಂದಿತ್ತು. ಅವರ ಮಾಹಿತಿ ಆಧಾರದ ಮೇಲೆಗೆ ನಾವು ಎರಡು ಜೆ ಸಿ ಬಿ ಮತ್ತು ಒಂದು ಕ್ರೇನ್ನ ಇದುವರೆಗೆ ಸೀಸ್ ಮಾಡಿದ್ದೇವೆ. ಇನ್ನೊಂದು ಲಾರಿ ಇತ್ತು, ಅದನ್ನು ತುಂಬ್ಕೊಂಡು ಹೋಗಿದ್ದು ಅಂತ ಹೇಳಿದ್ರು. ಆ ಡ್ರೈವರ್ ನಂಬರ್ ನೋಡಿದಾಗ ಅದು ಕೃಷ್ಣಗಿರಿ ಅಂತ ಬಂತು, ತಮಿಳುನಾಡು. ಅಲ್ಲಿಗೆ ಒಂದು ಟೀಮ್ ಕಳಿಸಿದೆ ನಾವು ಗಾಡಿ ಸಮೇತ. ಆರೋಪಿ ಬಗ್ಗೆ ಒಂದು ಟೀಮು ಶಿವಮೊಗ್ಗದಲ್ಲಿದೆ. ನಿನ್ನೆ ಎಲ್ಲ ಮೊನ್ನೆ ಅವ್ರ ಸಂಬಂಧಿಕರ ಮನೆಗೆಲ್ಲ ರೈಡ್ ಮಾಡಿಸಿದ್ದೇವೆ. ಎಲ್ಲಿ ಶಿವಮೊಗ್ಗ, ಶಿರಾಳಕೊಪ್ಪ, ಶಿಕಾರಿಪುರದಲ್ಲಿ. ಅಲ್ಲಿ ಎಲ್ಲೂ ಅವನು ಸಿಕ್ಕಿಲ್ಲ. ಬಟ್ ಅವನು ಹಿಂದೆ ಇದ್ದೇವೆ, ನಾವು ಪತ್ತೆ ಮಾಡ್ತೇವೆ. ಬಟ್ ನಾವು ಯಾರು ಇದುವರೆಗೂ ಯಾರಿಗೇ ಆಗಲಿ ಪ್ರೆಸ್ನವ್ರಿಗಾಗಲಿ ಅವರಿದ್ದಾರೆ ಇವರಿದ್ದಾರೆ ಯಾವ ಮಾಹಿತಿನೂ ನಮ್ಮ ಈ ಸ್ಟೇಷನಿಂದ ಹೋಗಿಲ್ಲ. ನಾವು ಯಾರಿಗೂ ಏನು ಇಲ್ಲ. ನಾವು ಹೇಳಿದ್ದೇವೆ, ಕೇಸ್ ಆಗಿದೆ, ತನಿಖೆ ನಡೀತಾ ಇದೆ, ಎರಡು ಜೆ ಸಿ ಬಿ ಒಂದು ಕ್ರೇನ್ ಸೀಸ್ ಆಗಿದೆ. ಅವರಿಗೆ ಬಾಡಿಗೆ ಅಂತ ಕರ್ಕೊಂಡು ಹೋಗಿದ್ದಾರೆ, ಅವ್ರದ್ದು ಇನ್ವಾಲ್ವ್ಮೆಂಟ್ ಇದುವರೆಗೆ ಕಂಡು ಬಂದಿಲ್ಲ. ಪೂರ್ತಿ ಈ ಜಕ್ರಿಯ ಏನು ಸಿಕ್ಕಿದ ಮೇಲೆ ಅವನಿಗೆ ಯಾರು ಕರ್ಕೊಂಡ್ಬಂದ್ರು, ಅವನಿಗೆ ಯಾರು ಈ ಪೈಪ್ ತೆಗಿಲಿಕ್ಕೆ ಕೊಟ್ಟರು, ಅವನ ದುಡ್ಡು ಯಾರಿಗೆ ಕೊಟ್ಟ, ಯಾರ್ಯಾರಿಗೆ ಹೋಗಿದೆ, ಯಾರ ಅಕೌಂಟಿಗೆ ಹೋಗಿದೆ, ಅದನ್ನೆಲ್ಲ ತನಿಖೆ ಮಾಡಬೇಕು. ಈಗ ಜಕ್ರಿಯ ಸಿಕ್ಕಿದ ಕೂಡಲೇ ಏನಿಲ್ಲ, ಒಂದೆರಡು ದಿವಸದಲ್ಲಿ ಸಂಪೂರ್ಣ ಕೇಸೇ ಚಿತ್ರಣನೇ ಇಡೀ ಸಿರ್ಸಿಗೆ ಗೊತ್ತಾಗ್ತದೆ. ಅವನ ಹಿಂದೆನೇ ಇದ್ದೇವೆ. ಅತಿ ಶೀಘ್ರದಲ್ಲಿ ನಾವು ಅವನ್ನ ಬಂಧನ ಮಾಡ್ತೇವೆ.
ಅದನ್ನು ಮಾಡಿದ ಮೇಲೆ ನಾವು ಫುಲ್ ಡೀಟೇಲ್ನ ಹೇಳ್ತೇವೆ. ನೀವು ಏನು ಕ್ವಶನ್ ಬೇಕು ಅಂತ ಕೇಳ್ಬೋದು, ನಾವು ಅದಕ್ಕೆ ಉತ್ತರ ಕೊಡ್ತೇವೆ. ಯಾಕಂದ್ರೆ ಈಗ ತನಿಖೆ ಅಂತ ಹೇಳಿದ್ರೆ ನೀವು ಕೇಳಿದಕ್ಕೆಲ್ಲ ಉತ್ತರ ಕೊಡಲೇಬೇಕು. ನಾಳೆ ಕೋರ್ಟಲ್ಲಾದ್ರೂ ಅಷ್ಟೇ ಡಿಫೆನ್ಸ್ ಲಾಯರ್ ನಮಗೆ ಕೇಳ್ತಾರೆ, ಅವ್ನು ಯಾಕೆ ಮಾಡಿಲ್ಲ, ಇವ್ನು ಯಾಕೆ ಮಾಡಿಲ್ಲ ಅಂತ. ಅದೇ ರೀತಿ ನೀವು ಕೇಳಿರೋ ಪ್ರಶ್ನೆಗೂ ನಾವು ಉತ್ತರ ಕೊಡಬೇಕಾಗ್ತದೆ. ಕರೆಕ್ಟ್ ತನಿಖೆ ಮಾಡಿ ನಿಮ್ಗೆ ಏನು ಮಾಹಿತಿ ಬೇಕು ನಾವು ಕೊಡ್ತೇವೆ. ಬಟ್ ನಾವು ಯಾರ ಹೆಸರು ಇದುವರೆಗೂ ಯಾರಿಗೂ ಹೇಳಿಲ್ಲ. ನಮ್ಗೆ ಗೊತ್ತಿದ್ರು ನಮಗೆ ನಮ್ಗೆ ಗೊತ್ತಿದ್ರೆ ನಾವೇ ಕರ್ಕೊಂಡ್ಬರ್ತೇವೆ. ಈಗ ಸಿರ್ಸಿಯಲ್ಲಿ ಅಕಸ್ಮಾತ್ ಒಬ್ರು ಇದ್ದರೆ, ಇನ್ವಾಲ್ವ್ ಇದ್ದರೆ ನಾವೇ ಕರ್ಕೊಂಡ್ಬಂದು ವಿಚಾರಣೆ ಮಾಡ್ತೇವೆ. ಬಟ್ ನಾವು ಬುಡನೆ ಗೊತ್ತಿಲ್ಲದೆ ತುದಿಗೆ ಹೋಗ್ಬಿಟ್ರೆ ಮತ್ತೆ ಲಾಸ್ಟೇ ಅವರು ಇಡೀ ಕೇಸೇ ತಪ್ಪೋಗ್ಬಿಡುತ್ತೆ. ಅದಕ್ಕಾಗಿ ನಾವು ಅವ್ರನ್ನ ಕರೆಸ್ತಾ ಇಲ್ಲ. ಯಾರು ಹೇಳಿದ್ರೆ ಯಾರು ಹೇಳಿದ್ರು ನಮ್ಗೆ ಗೊತ್ತಿಲ್ಲ, ನಾವಂತೂ ಯಾರಿಗೂ ಹೇಳಿಲ್ಲ. ಯಾರು ಹೇಳಿದ್ರೆ ಬೇಕಾದ್ರೆ ನೇರವಾಗಿ ನಮ್ಗೆ ಕೇಳ್ಬೋದು, ನೋಡಿ ಇವ್ನ ಹೇಳಿದ್ರು ಇವ್ನ ಹೇಳಿದ್ರು ಅಂತ. ಅದು ಯಾರು ಹೇಳಿದ್ರು ಅಂತ ನಮ್ಗಂತೂ ಗೊತ್ತಿಲ್ಲ, ನಮ್ಮ ಸ್ಟೇಷನ್ ಅಂತೂ ಯಾರು ಹೇಳಿಲ್ಲ. ಬಟ್ ಆರೋಪಿ ಪತ್ತೆ ಬಗ್ಗೆ ಎರಡು ಟೀಮ್ ಹೋಗಿದೆ. ಈಗ ಬೇಡರ ವೇಷ ಕಳೆದ ಕೂಡ ಪುನಃ ಎರಡು ಟೀಮ್ ಮಾಡ್ತೇವೆ, ನಾಲ್ಕು ಟೀಮ್ ಮಾಡಿ ಏನಿಲ್ಲ ಒಂದು ಹತ್ತು ಹದಿನೈದು ದಿವಸದಲ್ಲಿ ಫುಲ್ಲು ಇದಕ್ಕೆ ಅಂಟೆ ಹಾಕ್ತೇವೆ.
ಸರ್, ಪೈಪ್
ತಮಿಳ್ನಾಡು ಕೃಷ್ಣಗಿರಿ ಒಂದು ಟೀಮ್ ಇದೆ, ಅದು ಹೌದಲ್ವ ಅಂತ ಗೊತ್ತಿಲ್ಲ. ಒಂದು ವೆಹಿಕಲ್ ಬಂದಿತ್ತು ಅಂತ ಹೇಳ್ತೀವಿ.
ಮೂರು ಲೋಡ್ ಏನೋ ಪೈಪು ಟ್ರಕ್ಕಲ್ಲಿ ಪಾಸ್ ಆಗಿದೆ, ಅದೇ ನೂರ ಇಪ್ಪತ್ತು ಪೈಪ್ ಏನೋ ಹೇಳಿದ್ರು.
ಅಲ್ಲ, ಎಷ್ಟು ಪೈಪು ಅದು ಗೊತ್ತಿಲ್ಲ, ನಾನೇ ಸುಳ್ಳು ಹೇಳಿ ನಿಮಗೆ. ಒಂದು ವೆಹಿಕಲ್ ಬಂದಿತ್ತು, ಅದು ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅವ್ರನ್ನೂ ವಿಚಾರಣೆ ಮಾಡ್ಲಿಕ್ಕೂ ಮಾಡ್ತಾ ಇದ್ದೇವೆ. ಇನ್ನೊಂದು ನಮ್ಗೇನು ಮಾಹಿತಿ ಇದೆ ಅದನ್ನು ಸಹ ಮಾಡ್ತಾ ಇದ್ದೇವೆ. ಬಟ್ ಸುಮ್ ಸುಮ್ಮನೆ ಯಾರೋ ಯಾರ ಮೇಲೆ ಹೇಳ್ತಾರಂತ ಅವನ್ನ ಕರೆದು ವಿಚಾರಣೆ ಮಾಡಿದ್ರೆ ನಾಳೆ ತಪ್ಪಾಗ್ತದೆ.
ಕಮಿಷನರ್ ಹತ್ರ ಹೋಗಿ ಡೀಲಿಗೆ ಹೋದ್ರು, ಕಮಿಷನರ್ ಅದಕ್ಕೆ ಒಪ್ಪಲಿಲ್ಲ, ತನಗೆ ಅಷ್ಟೆಲ್ಲ ಸಿಗ್ಲಿಲ್ಲಪ್ಪ, ಇಷ್ಟು ಸಿಕ್ಕಿದೆ, ಅಷ್ಟೆಲ್ಲ ನಂಗೆ ಕೊಡ್ಲಿಕ್ಕೆ ಆಗುದಿಲ್ಲ, ನಂಗೆ ಕೊಟ್ಟಿರೋದೇ ಇಷ್ಟು ಅಂತ ಹೇಳ್ತಿದ್ದಾರೆ. ಹಿಂಗೆಲ್ಲ ಸುದ್ದಿ ಹರಡಿದೆ ಅದು.
ಅಲ್ಲ, ಈಗೇನ್ ಗೊತ್ತಾ, ನಿಜ ಹೇಳ್ಬೇಕಂದ್ರೆ ನಮಗೂ ಫೋನ್ ಮಾಡಿ ಕೇಳ್ತಾರೆ, ಸರ್ ಹಿಂಗಂತ ಹೌದಾ ಹಂಗಂತ, ದಿವ್ಸಕ್ಕೆ ಹತ್ತು ಹದಿನೈದು ಫೋನ್ ಬರ್ತದೆ. ಬಟ್ ನಿಜ ಹೇಳ್ಬೇಕಂದ್ರೆ.
ಯಾರೋ ಕಂಪ್ಲೇಂಟ್ ಕೊಟ್ಟಾರ, ಅವನು ಒಯ್ದಿದ ನಂತರ ನಾಲ್ಕು ಪೈಪ್ ಇತ್ತು, ಅದ್ರ ನಾಲ್ಕು ದಿನ ನಂತರ ನಾಲ್ಕು ಪೈಪ್ ಒಯ್ದಾನೆ. ಅದು ಏನು ಅವ ಬಂದು ಒಯ್ದಾನ ಅಥವಾ ಇಲ್ಲಿವರೆಗೆ ನಾಲ್ಕು ಪೈಪ್ ಅಂದ್ರೆ ನೂರ ಹದಿನಾರು ಪೈಪ್ ಏನೇ ಹೇರ್ಕೊಂಡು ಹೋಗಿದ್ದಲ್ಲ ಮೊದ್ಲೇ ಅವ, ಅದ್ರ ನಂತರ ನಾಲ್ಕು ಪೈಪ್ ಹಿಡೀಲಿ ಅಂತ ಬಿಟ್ಟು ಹೋಗಿದ್ದ. ನಾಲ್ಕೈದು ದಿನ ನಂತರ ಆ ನಾಲ್ಕು ಪೈಪ್ ರಾತ್ರಿ ಒಂಬತ್ತುವರೆಗೆ ಹೋಗಿ ತಗೊಂಡು ಹೋಗ್ಯಾರ.
ಶಾಸಕರುಗಳಾದ ಶಿವರಾಮ್ ಹೆಬ್ಬಾರ್ ಹಾಗೂ ಭೀಮಣ್ಣ ನಾಯ್ಕ ಅವರ ಪ್ರಯತ್ನದ ಫಲವಾಗಿ ಬಿ ಮತ್ತು ಇ ಖಾತಾ ನೋಂದಣಿಗೆ ಉಂಟಾದ ಸಮಸ್ಯೆ ನಿವಾರಣೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ವಿಶೇಷ ಆದೇಶ ಹೊರಡಿಸಲಾಗಿದೆ. ರಾಜ್ಯಾದ್ಯಂತ ಬಿ ಮತ್ತು ಇ ಖಾತೆಯ ಪಟ್ಟ ವಿತರಣೆ ಕಾರ್ಯಕ್ರಮವನ್ನು ಪೌರಾಡಳಿತ ಇಲಾಖೆಯ ವತಿಯಿಂದ ಭರದಿಂದ ಸಾಗುತ್ತಿದ್ದು, ಬಿ ಮತ್ತು ಇ ಖಾತೆಯ ಪಟ್ಟವನ್ನು ಪಡೆದ ಫಲಾನುಭವಿಗಳಿಗೆ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಬಿ ಮತ್ತು ಇ ಖಾತೆಯನ್ನು ನೋಂದಣಿಗೆ ಸಮಸ್ಯೆ ಉಂಟಾಗುತ್ತಿತ್ತು. ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಹಾಗೂ ಸಿರ್ಸಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಈ ಸಮಸ್ಯೆ ಕುರಿತು ಫಲಾನುಭವಿಗಳಿಂದ ಮಾಹಿತಿ ಪಡೆದುಕೊಂಡು ದಿನಾಂಕ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರನ್ನು ಭೇಟಿಯಾಗಿ ಈ ಸಮಸ್ಯೆ ಕುರಿತು ವಿಸ್ತೃತವಾಗಿ ವಿವರಿಸಿ ಸಮಸ್ಯೆ ಬಗೆಹರಿಸುವಂತೆ ಸಚಿವರಿಗೆ ಮನವಿ ಸಲ್ಲಿಸಿದ್ದರು. ಶಾಸಕರ ಅನ್ವಯ ಮನವಿಯನ್ನು ಸ್ವೀಕರಿಸಿದ ಸಚಿವರು ಉಪನೋಂದಣಿ ಕಚೇರಿಯಲ್ಲಿ ಉಲ್ಬಣಿಸಿದ ಸಮಸ್ಯೆ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸಮಸ್ಯೆ ಪರಿಹಾರಕ್ಕೆ ವಿಶೇಷ ಸುತ್ತೋಲೆಯನ್ನು ತಂದು ಪೌರಾಡಳಿತ ಇಲಾಖೆಯಿಂದ ಬಿ ಮತ್ತು ಇ ಖಾತೆಯನ್ನು ಪಟ್ಟವನ್ನು ಪಡೆದ ಫಲಾನುಭವಿಗಳ ಬಗ್ಗೆ ಈ ತಂತ್ರಾಂಶದಿಂದ ಮಾಹಿತಿ ಪಡೆದು ಬಿ ಮತ್ತು ಇ ಖಾತೆ ಇದ್ದರೂ ಸಹ ನೋಂದಣಿ ಮಾಡಲು ಸೂಚಿಸಿ ಎಂದು ವಿಶೇಷ ಆದೇಶ ಹೊರಡಿಸಿದ್ದಾರೆ. ಶಾಸಕರಾದ ಶಿವರಾಮ್ ಹೆಬ್ಬಾರ್ ಹಾಗೂ ಭೀಮಣ್ಣ ನಾಯ್ಕ ಅವರು ತಮ್ಮ ಮನವಿಗೆ ಸ್ಪಂದಿಸಿದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರಿಗೆ ಉತ್ತರ ಕನ್ನಡ ಜಿಲ್ಲೆಯ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಹಾಗೂ ಜನಸಾಮಾನ್ಯರ ಸಮಸ್ಯೆಗೆ ಶೀಘ್ರವಾಗಿ ಸ್ಪಂದಿಸಿದ ಶಾಸಕರುಗಳ ಪ್ರಯತ್ನಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಜನತೆಯಿಂದ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಹೆಲ್ಮೆಟ್ ಧರಿಸದೇ ಇದ್ದ ಬೈಕ್ ಸವಾರನ ಬಳಿ ಲಂಚ ಪಡೆದ ಸಿರ್ಸಿ ಮಾರ್ಕೆಟ್ ಪೊಲೀಸ್ ಠಾಣಾ ಸಿಬ್ಬಂದಿ ಚಂದ್ರಶೇಖರ್ ಹುದ್ದಾರ್ ಇವರನ್ನು ಎಸ್ಪಿ ನಾರಾಯಣ್ ಎಂ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ವ್ಯಕ್ತಿಯೋರ್ವ ಹೆಲ್ಮೆಟ್ ಧರಿಸದೆ ಯಲ್ಲಾಪುರ ನಾಕಾ ಬಳಿ ಬೈಕ್ ಓಡಿಸುತ್ತಿದ್ದ ಇದೇ ಪೊಲೀಸ್ ಸಿಬ್ಬಂದಿಗೆ ಸಿಕ್ಕಿಬಿದ್ದಿದ್ದನು. ಬೈಕ್ ಸವಾರ ತಪ್ಪಾಗಿದೆ ಬಿಡಿ ಎಂದಾಗ ಪೊಲೀಸ್ ಸಿಬ್ಬಂದಿ ಚಂದ್ರಶೇಖರ್ ಸವಾರನ ಹತ್ತಿರ ಹಣ ಪಡೆದು ಬಿಟ್ಟು ಕಳಿಸಿದ ಬಗ್ಗೆ ವಿಡಿಯೋ ವೈರಲ್ ಆಗಿ ಅದು ಎಸ್ಪಿ ಅವರ ಕೈಗೆ ತಲುಪಿತ್ತು. ಇದನ್ನು ನೋಡಿದ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ವಿಚಾರಣೆ ನಡೆಸಿ ಸೇವೆಯಿಂದ ಸಸ್ಪೆಂಡ್ ಮಾಡಿದ್ದಾರೆ. ಹೆಸ್ಕಾಂ ಶಿರಸಿ ವೃತ್ತದಲ್ಲಿ ಸುಮಾರು ಐದು ವರ್ಷಗಳಿಂದ ಅಧೀಕ್ಷಕ ಅಭಿಯಂತರರಾಗಿ ಕಾರ್ಯನಿರ್ವಹಿಸಿದ ದೀಪಕ್ ಕಾಮತ್ ಇವರಿಗೆ ಬಡ್ತಿ ಹೊಂದಿದ್ದು, ಮುಖ್ಯ ಅಭಿಯಂತರರಾಗಿ ಹುಬ್ಬಳ್ಳಿ ವಲಯಕ್ಕೆ ವರ್ಗಾವಣೆಗೊಂಡಿದ್ದಾರೆ. ಹುಬ್ಬಳ್ಳಿ ವಲಯವು ಧಾರವಾಡ, ಉತ್ತರ ಕನ್ನಡ, ಹಾವೇರಿ ಹಾಗೂ ಗದಗ ಜಿಲ್ಲೆಯನ್ನೊಳಗೊಂಡಿದೆ. ಶಿರಸಿ ತಾಲೂಕಿನ ಸುಗಾವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಂಗಳೆ ಗ್ರಾಮದಲ್ಲಿ ವಿದ್ಯುತ್ ಕೊರತೆಯಿಂದಾಗಿ ಬೇಸತ್ತಿರುವ ಗ್ರಾಮಸ್ಥರು ಹೆಸ್ಕಾಂ ಅಧಿಕಾರಿಗಳಿಗೆ ಘೇರಾವ್ ಹಾಕಿರುವ ಘಟನೆ ನಡೆದಿದ್ದು, ಈ ಬಗ್ಗೆ ವೆಂಕಟೇಶ್ ಹೆಗಡೆ ಮಾಹಿತಿ ನೀಡಿದ್ದಾರೆ.
ಬೆಂಗಳೂರ ಗ್ರಾಮಸ್ಥರು ಇವತ್ತು ನಾವು ಕೆ ಬಿ ವಿರುದ್ಧ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಅದರ ಸಲುವಾಗಿ ನಾವು ಸೂಚನೆಯನ್ನು ಕೂಡ ಅವ್ರದ್ದು ಆಫೀಸಿಗೆ, ಬನವಾಸಿ ಸೆಕ್ಷನ್ ಆಫೀಸಿಗೆ ಕೊಟ್ಟಾಗಿತ್ತು. ಸೆಕ್ಷನ್ ಆಫೀಸರ್ ಅವರು ನಮ್ಮ ಜೊತೆ ಇದ್ದಾರೆ. ನಾವು ಏನು ರೈತರು ವಿದ್ಯುತ್ ಬಳಕೆದಾರರು ಏನು ಹೇಳ್ತಾ ಇದ್ದಾರ, ಅದಕ್ಕೆ ನಮಗೆ ನಾವು ಕ್ವಾಲಿಟಿ ಕರೆಂಟ್ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆ ನಮಗೆ ಸೆಕ್ಷನ್ ಆಫೀಸರ್ ಇಂದ ಸಮರ್ಪಕವಾದ ಉತ್ತರ ಬರ್ತಾ ಇಲ್ಲ. ನಾವು ನಮಗೆ ಸರಿಯಾದ ಭರವಸೆಯನ್ನು ನೀಡುವವರೆಗೂ ನಾವು ಇಲ್ಲೇ ನಿಂತಿರ್ತೀವಿ. ಇಲ್ಲಿ ಬಿಸಿಲು ಬೆಂಕಿ ಇದೆ ತುಂಬಾ, ಇಲ್ಲಿ ಯಾರು ಇದನ್ನ ಮಾಡೋರಿಲ್ಲ. ನಾಳೆ ಏನಾದ್ರೂ ಈಗ ಈ ಸಂದರ್ಭದಲ್ಲಿ ಯಾರ ಜನರಲ್ಲಿ ಬಿಸಿಲಲ್ಲಿ ಏನಾದ್ರು ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಯ್ತು ಅಂದ್ರೆ ಖಂಡಿತವಾಗಿ ನೀವು ಹೆಸ್ಕಾಂ ಅಧಿಕಾರಿಗಳೇ ಜವಾಬ್ದಾರಿ. ನ್ಯಾಯ ಬೇಕು, ನ್ಯಾಯ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ದಯವಿಟ್ಟು ದಯವಿಟ್ಟು ಸೆಕ್ಷನ್ ಆಫೀಸರ್ ಅವರಿಗಿಂತ ಹೈಯರ್ ಆಫೀಸರ್ ಬಂದು ನಮ್ಮ ಸಮಸ್ಯೆಯನ್ನು ಆಲಿಸಬೇಕಂತ ನಾವು ಕೇಳ್ಕೊಳ್ತೇವೆ.
ಧಿಕ್ಕಾರ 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 ಧಿಕ್ಕಾರ.
ಅಧಿಕಾರಿ ಧಿಕ್ಕಾರ.
ಅಧಿಕಾರಿ ವರ್ಗ ಆರಾಮ್ ಎ ಸಿ ರೂಮಲ್ಲಿ ಕೂತ.
ನಿನ್ನೆ ಸಂಜೆ ಸುಮಾರಿಗೆ ಎಪಿಎಂಸಿ ರಿಂಗ್ ರೋಡ್ನಲ್ಲಿ ಚಲಿಸುತ್ತಿದ್ದ ರಿಕ್ಷಾದ ಮೇಲೆ ವಿದ್ಯುತ್ ಕಂಬ ಮುರಿದು ಬಿದ್ದಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಘಟನೆಯಲ್ಲಿ ಆಟೋ ಚಾಲಕ ಸಂತೋಷ್ ಸೇರಿದಂತೆ ಆಟೋದಲ್ಲಿ ಪ್ರಯಾಣಿಸುತ್ತಿದ್ದ ಮೂವರು ಸಿನಿಮೀಯ ರೀತಿಯಲ್ಲಿ ಪಾರಾಗಿದ್ದಾರೆ.
ಈಗ ನೋಡಿ.
ಈಗ ತಗೊಳ್ಳಿ.
ಈಗ ನೋಡ್ರಿ, ಇಲ್ಲಿ ನೋಡ್ರಿ, ವೈ ಇಲ್ಲಿ ಹಾತ್ ನೋಡ್ರಿ ವೈರ್. ಒಂದು ನಿಮಿಷ ಸರ್,
ಬಟ್ ಈಗ
ಕೈ ಜಸ್ಟ್ ಈಗ ನೋಡಿ, ಅಲ್ಲಿ ಮೇಲೆ ಇದೆ ವೈರ್, ಅಲ್ಲಿ ನೋಡಿ.
ಸರ್, ಇದು ಇದಕ್ಕೂ ಟಚ್ ಆಗಲಿಲ್ಲ. ಈಗ ಬಿತ್ತು ನೋಡಿ ಸರ್. ಈ ವೆಹಿಕಲ್ಗೂ ಟಚ್.
ಶಿರಸಿ ಉತ್ತರ ಕನ್ನಡ ಜಿಲ್ಲಾ ಸೌಹಾರ್ದ ಸಹಕಾರಿ ಒಕ್ಕೂಟ ನಿಯಮಿತ ಇದರ ಎರಡನೇ ಅವಧಿಯ ಚುನಾವಣೆಯಲ್ಲಿ ಉಂಟಾದ ಗೊಂದಲದ ಬಗ್ಗೆ ವಿಚಾರಣೆ ನಡೆಸುವಂತೆ ಹಾಗೂ ಚುನಾವಣಾ ಅಕ್ರಮ ನಡೆಸಿದ ರಿಟರ್ನಿಂಗ್ ಅಧಿಕಾರಿ ಹಾಗೂ ಸಿರ್ಸಿ ಸಹಕಾರ ಸಂಘಗಳ ಸಹಾಯಕ ನಿರ್ಬಂಧಕ ಅಜಿತ್ ಶಿರಹಟ್ಟಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಒಕ್ಕೂಟದ ನಿರ್ದೇಶಕಿ ಸರಸ್ವತಿ ಎನ್ ರವಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಅವರನ್ನು ಭೇಟಿ ಮಾಡಿ ದೂರು ಸಲ್ಲಿಸಿದ್ದಾರೆ. ಚುನಾವಣೆಯನ್ನು ಪಾರದರ್ಶಕವಾಗಿ ನಡೆಸಿ ಹಂತ ಹಂತದ ಎಲ್ಲಾ ಮಾಹಿತಿಯನ್ನು ಸಾರ್ವಜನಿಕವಾಗಿ ಪ್ರಕಟಿಸಬೇಕಾದ ರಿಟರ್ನಿಂಗ್ ಅಧಿಕಾರಿಯು ಚುನಾವಣೆ ಪ್ರಕ್ರಿಯೆಯನ್ನು ಕಾನೂನು ಬಾಹಿರವಾಗಿ ನಡೆಸಿದ ಹಿನ್ನೆಲೆಯಲ್ಲಿ ಅಕ್ರಮವನ್ನು ಖಂಡಿಸಿ ಮುಷ್ಕರ ಆರಂಭಿಸಿದ ಸರಸ್ವತಿ ಎನ್ ರವಿ ಅವರು ಹೋರಾಟ ಮುಂದುವರಿಸಿರುವುದು ಇನ್ನೂ ಸಮಸ್ಯೆ ಬಗೆಹರಿದಂತೆ ಕಾಣುತ್ತಿಲ್ಲ. ಇಡೀ ರಾಜ್ಯದ ಗಮನ ಸೆಳೆದಿರುವ ಸಿರ್ಸಿ ನಗರಸಭೆಯ ಬಹುಲಕ್ಷ ಮೌಲ್ಯದ ಕೆಂಗ್ರೆಹೊಳೆ ಪೈಪ್ಲೈನ್ ಕಳ್ಳತನ ಪ್ರಕರಣಕ್ಕೆ ಮೇಲಿಂದ ಮೇಲೆ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಮನೆಯಲ್ಲಿಯೇ ಕಳ್ಳತನ ನಡೆದಿರುವಾಗ ಯಾರ ಮೇಲೆ ಸಂಶಯ ಪಡಬೇಕು ಎನ್ನುವ ಸ್ಥಿತಿ ಎರಡೂ ಪಕ್ಷದ ನಗರಸಭೆ ಸದಸ್ಯರದಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಗರಸಭೆ ಸದಸ್ಯರು ಗ್ರಾಮೀಣ ಠಾಣೆಗೆ ತೆರಳಿ ಚರ್ಚಿಸಿದ ಬಳಿಕ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರಕರಣದ ಸತ್ಯಾಸತ್ಯತೆಯನ್ನು ಕೂಡಲೇ ಬೆಳಕಿಗೆ ತರಲು ಪೌರಾಯುಕ್ತರಿಗೆ ಆಗ್ರಹ ಮಾಡಿದರಲ್ಲದೆ ಲೋಡ್ಗಟ್ಟಲೆ ಪೈಪ್ ಕಳ್ಳತನವಾದರೂ ಸುಮ್ಮನೆ ಕುಳಿತಿರುವ ನಗರಸಭೆ ಬಿಜೆಪಿ ಆಡಳಿತದ ಮೇಲೆ ಸದಸ್ಯರು ಸಂಶಯ ವ್ಯಕ್ತಪಡಿಸಿ ಧಿಕ್ಕಾರ ಕೂಗಿದರು.
ಆಡಳಿತಕ್ಕೆ ಬಂಧಿಸಿ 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 ಬಂಧಿಸಿ.
ಬೀಡಿನ ಪೈಪ್ ಕಳ್ಳತನ ಪ್ರಕರಣ ಇಡೀ ರಾಜ್ಯಾದ್ಯಂತ ಆ, ಒಂದು ಹದಿನೈದು ದಿವಸದಿಂದ ಸಂಚಲನ ಉಂಟು ಮಾಡಿದ್ದನ್ನು ನೀವೆಲ್ಲರೂ ಗಮನಿಸಿದ್ರಿ. ಈ ಪ್ರಕರಣ ಯಾವ ಹಂತಕ್ಕೆ ಹೋಗಿ ಮುಟ್ಟಿದೆ, ಆ, ಈ ಆಡಳಿತ, ನಗರಸಭೆ ಆಡಳಿತ ಇದನ್ನ ಎಲ್ಲಿಗೆ ಮುಟ್ಟಿಸಿದೆ ಅನ್ನುವ ಒಂದು ಆ, ಪ್ರಕರಣ ತನಿಖೆಗೆ ಆ, ತನಿಖೆ ಹಂತ ನೋಡ್ಲಿಕ್ಕೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಪಕ್ಷ ಸದಸ್ಯರು ಇವತ್ತು ಆ, ನಗರಸಭೆಗೆ ಬಂದಿದ್ವಿ. ಇದು ಎರಡನೇ ನಮ್ಮ ಭೇಟಿ. ಯಾಕಂದ್ರೆ ನಗರಸಭಾ ಸದಸ್ಯರು ನಾವೆಲ್ಲ ಸೇರಿ ಹಿಂದೆ ಈ ಪೈಪ್ ಪ್ರಕರಣ ಸಂಬಂಧ ನಗರಸಭೆ ಗಲಾಟೆ ಮಾಡಿದಾಗ ಅದೇ ದಿವಸನೇ ಕಂಪ್ಲೇಂಟ್ ಲಾಂಚ್ ಮಾಡಿ ಇವತ್ತೇ ಆ, ಒಂದು ಎರಡು ಜೆ ಸಿ ಬಿ ಕ್ರೇನ್ ಎಲ್ಲ ಸೀಸ್ ಆಗಿದೆ. ಅದರ ನಂತರ ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ಟಿದೆ ಅಂತ ಇನ್ನೂ ನಮ್ಗೆ ನಿಖರವಾದ ಮಾಹಿತಿ ಸಿಗ್ತಾ ಇಲ್ಲ. ಆ ಆ ಸಂಬಂಧ ನಾವು ಇವತ್ತೇ ನ- ಗ್ರಾಮೀಣ ಠಾಣೆಗೆ ಹೋಗಿ ಕೂಡ ಆ ತನಿಖಾಧಿಕಾರಿಗಳನ್ನು ಭೇಟಿಯಾಗಿ ಅದರ ಪ್ರಕರಣದ ಆ, ಹುರುಳನ್ನೆಲ್ಲ ನಾವು ತಿಳ್ಕೊಂಡು ಬಂದ್ವಿ. ಆ ಇಲಾಖೆ ಕೂಡ ಅದರ ಆ, ತನಿಖೆಯ ಆ, ಮು- ಮುಂಗಡದಲ್ಲಿದೆ. ಇವತ್ತು ನಾವು ಈ ನಗರಸಭೆಗೆ ಯಾಕೆ ಬಂದಿದ್ವಿ ಅಂದ್ರೆ, ಇವತ್ತ ನಗರಸಭೆಯ ಕಮಿಷನರನ್ನ, ಅಧ್ಯಕ್ಷರನ್ನ ಕಂಡು ಇದರ ಆ, ಇದನ್ನ ಹುರುಳನ್ನು ತಿಳ್ಕೊಳ್ಳಿಕ್ ಬಂದ್ವಿ. ಆದ್ರೆ ಇಬ್ರು ಕೂಡ ಆ, ಕೇಂದ್ರ ಸ್ಥಾನದಲ್ಲಿ ಇಲ್ಲ, ಅಂದ್ರೆ ನಗರಸಭೆ ಆಫೀಸ್ನಲ್ಲಿ ಕಚೇರಿಯಲ್ಲಿ ಇಲ್ಲ.
ಈ ಈ ಇದರಿಂದ ಏನ್ ಸಾಬೀತಾಗ್ತದೆ ಅಂದ್ರೆ, ಈ ನಗರಸಭೆ ಆಡಳಿತ ನಡೆಸ್ತಿರೋ ಬಿಜೆಪಿ ಆಡಳಿತ ನಡೆಸ್ತಾ ಇದೆ, ಈ ಅವರು ಆಡಳಿತ ನಡೆಸ್ತಾ ಇದ್ದವರು ಕಳ್ಳತನ ಮಾಡ್ತಾ ಇದ್ದಾರೆ ಅಂತ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ಕದ್ದಿರೋದು ಯಾವುದೋ ಬಂಗಾರನ ಬೆಳ್ಳಿನೋ ಅಥವಾ ಒಂದು ಸ್ವಲ್ಪ ಗಂಟು ಕಟ್ಟಿರೋ ಹಣ ಅಲ್ಲ. ಲೋಡ್ಗಟ್ಲೆ ಮೂರು ನಾಲ್ಕು ಲೋಡ್ಗಟ್ಲೆ ಪೈಪನ್ನು ಕದ್ಕೊಂಡು ಹೋದ್ರು ನಮ್ಮ ನಗರಸಭೆ ಗೊತ್ತಾಗಲ್ಲ ಅಂದ್ರೆ, ಆಡಳಿತ ನಡೆಸ್ತಿರೋರು ಗೊತ್ತಾಗಲ್ಲ ಅಂದ್ರೆ ಇದು ಯಾವ ದಿಕ್ಕಿನಲ್ಲಿ ನಗರಸಭೆ ಬಿಜೆಪಿ ಆಡಳಿತ ಹೋಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದನ್ನ ನಾವು ತೀವ್ರವಾಗಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಗೂ ಈ ನಗರಸಭೆ ಕಾಂಗ್ರೆಸ್ ಸದಸ್ಯರು ಎಲ್ಲ ಕೂಡಿ ಖಂಡಿಸ್ತೇವೆ. ಈ ಪ್ರಕರಣದಲ್ಲಿ ಯಾರ್ಯಾರು ಸಾಮೀಲಿದ್ದಾರೆ, ಯಾವುದೇ ನಗರಸಭೆ ಯಾವುದೇ ಪಕ್ಷ ಸದಸ್ಯರಿರ್ಬೋದು, ಯಾವುದೇ ಆಡಳಿತ ಪಕ್ಷ ಸದಸ್ಯರಿರ್ಬೋದು, ಯಾವುದೇ ವಿರೋಧ ಪಕ್ಷ ಸದಸ್ಯರಿರ್ಬೋದು, ಯಾವುದೇ ಸದಸ್ಯರಿರ್ಬೋದು, ಯಾವುದೇ ಅಧಿಕಾರಿಗಳಿರ್ಬೋದು, ಕೆಳ ಹಂತದಿಂದ ಮೇಲ್ಹಂತದವರೆಗಿನ ಯಾವುದೇ ಅಧಿಕಾರಿಗಳು ಇದ್ರೂ ಕೂಡ ಇದು ಅವರ ಸಂಪೂರ್ಣ ತನಿಖೆಯಾಗಿ ಅವ್ರ ಬಂಧನ ಆಗ್ಬೇಕು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.